ಭಾರತೀಯ ಸೇನೆ 80 ಕೋಟಿ ರೂಪಾಯಿ ವೆಚ್ಚದಲ್ಲಿ 223 ಸ್ವಯಂಚಾಲಿತ ರಾಸಾಯನಿಕ ಏಜೆಂಟ್ ಪತ್ತೆ ಮತ್ತು ಎಚ್ಚರಿಕೆ ವ್ಯವಸ್ಥೆ ACADAಗಳ ಖರೀದಿಸಲು L&T ಕಂಪನಿಯ ಜೊತೆ ಒಪ್ಪಂದಕ್ಕೆ ಸಹಿ ಹಾಕಿದೆ. ACADA ವ್ಯವಸ್ಥೆಯನ್ನು ರಾಸಾಯನಿಕ ಯುದ್ಧ ಏಜೆಂಟ್ಗಳನ್ನು ಪತ್ತೆಹಚ್ಚಲು ಮತ್ತು ವಿಷಕಾರಿ ಕೈಗಾರಿಕಾ ರಾಸಾಯನಿಕಗಳನ್ನು ಪ್ರೋಗ್ರಾಂ ಮಾಡಲು ಬಳಸಲಾಗುತ್ತದೆ ಎಂದು ರಕ್ಷಣಾ ಸಚಿವಾಲಯ ತಿಳಿಸಿದೆ. ಉಪಕರಣಗಳ ಶೇಕಡಾ 80ಕ್ಕಿಂತ ಹೆಚ್ಚು ಘಟಕಗಳು ಮತ್ತು ಉಪವ್ಯವಸ್ಥೆಗಳನ್ನು ಸ್ಥಳೀಯವಾಗಿ ಪಡೆಯಲಾಗುವುದರಿಂದ ಇದು ಸರ್ಕಾರದ ಆತ್ಮನಿರ್ಭರ ಪರಿಕಲ್ಪನೆಗೆ ಗಮನಾರ್ಹ ಉತ್ತೇಜನ ನೀಡುತ್ತದೆ. ಕ್ಷೇತ್ರ ಘಟಕಗಳಲ್ಲಿ ಇವುಗಳನ್ನು ಸೇರ್ಪಡೆಯು ಕಾರ್ಯಾಚರಣೆಗಳಿಗೆ ಭಾರತೀಯ ಸೇನೆಯ ರಕ್ಷಣಾತ್ಮಕ ರಾಸಾಯನಿಕ, ಜೈವಿಕ, ವಿಕಿರಣಶಾಸ್ತ್ರ ಮತ್ತು ಪರಮಾಣು ಸಾಮರ್ಥ್ಯವನ್ನು ಗಣನೀಯವಾಗಿ ಹೆಚ್ಚಿಸುತ್ತದೆ. ವಿಶೇಷವಾಗಿ ಕೈಗಾರಿಕಾ ಅಪಘಾತಗಳಿಗೆ ಸಂಬಂಧಿಸಿದ ವಿಪತ್ತು ಪರಿಹಾರ ಸಂದರ್ಭಗಳಲ್ಲಿ ಇದು ಸಹಕಾರಿಯಾಗಲಿದೆ ಎಂದು ಸಚಿವಾಲಯ ವಿವರಿಸಿದೆ.